ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ DVG voice Kariyappa. ಇವತ್ತು ರಮೇಶ್ ಕತ್ತಿಯ ವಿರುದ್ಧ ರಾಜ್ಯಾದ್ಯಂತ FIR ಆದರೂ ಸಮೇತ ಇಲ್ಲಿಯವರೆಗೂ ರಮೇಶ್ ಕತ್ತಿಯನ್ನು ಟಚ್ಚು ಸಮೇತ ಮಾಡಿಲ್ಲ ಈ ರಾಜ್ಯ ಸರ್ಕಾರ. ಬಟ್ ಅಲ್ಲಿ ರಾಜ್ಯ ಸರ್ಕಾರದ ವೈಫಲ್ಯನೋ ಅಥವಾ ಪೊಲೀಸ್ ವೈಫಲ್ಯನೋ ಅಥವಾ ಗೃಹ ಮಂತ್ರಿಗಳ ವೈಫಲ್ಯನೋ ಗೊತ್ತಿಲ್ಲ. ಬಟ್ ದಿನದಿಂದ ದಿನಕ್ಕೆ ವಾಲ್ಮೀಕಿ ಸಮುದಾಯದ ಇತಿಹಾಸದ ಪುಟಗಳನ್ನು ಕಿತ್ತಾಕುವಂಥ ಕೆಲಸವನ್ನು ಈಗಿನ ರಾಜಕೀಯ ವ್ಯವಸ್ಥೆ ಮಾಡ್ತಾ ಇದೆ. ಒಬ್ಬೊಬ್ಬರು ಒಂದೊಂದು ಪಕ್ಷದಿಂದ ಅವರಿಗೆ ಕಾಗೆ ಹಾರಿಸ್ತದೆ ಹೊರತು ಸಮಾಜಕ್ಕೋಸ್ಕರ ಏನನ್ನೂ ಮಾಡ್ತಾ ಇಲ್ಲ. ಕಾರಣ ಏನಪ್ಪ ಅಂತ ಹೇಳಿದ್ರೆ, ಚಿತ್ರದುರ್ಗದ ಥೀಮ್ ಪಾರ್ಕ್ ಬಗ್ಗೆ ಎಲ್ಲರಿಗೂ ಗೊತ್ತಿದೆ ತಾನೆ. ಅದನ್ನು ಹಾಗೆ ಮಾಡ್ತೀನಿ, ಹೀಗೆ ಮಾಡ್ತೀನಿ, 100 ಕೋಟಿ ಕೊಡ್ತೀನಿ, 500 ಕೋಟಿ ಕೊಡ್ತೀನಿ, ಬರೀ ಆಶ್ವಾಸನೆಗಳನ್ನು ಕೊಟ್ಟು ಆ ಚಿತ್ರದುರ್ಗವನ್ನು ಇವತ್ತು ಹಾಳು ಕೊಂಪೆ ಮಾಡಿದ್ದಾರೆ. ಹೊರಗಡೆ ನೋಡಲಿಕ್ಕೆ ಮಾತ್ರ ಸುಂದರವಾಗಿದೆ, ಒಳಗಡೆ ಅದರ ಗಲೀಜನ್ನು ನೋಡೋಕ್ಕಾಗಲ್ಲ, ಅಷ್ಟು ವಿಚಿತ್ರವಾಗಿದೆ. ಮತ್ತು ಹೇಳಲಿಕ್ಕೆ ರಾಷ್ಟ್ರೀಯ ದೇವತೆ ಅಲ್ಲೆಲ್ಲ ಇದ್ದಾರೆ ಅಂತ ಹೇಳ್ತಾರೆ. ಯಾಕಂದರೆ ಏಕನಾಥೇಶ್ವರಿ ಆಗಿನ ಮದಕರಿ ನಾಯಕರ ಕುಲದೇವತೆ. ಬಟ್ ಅವೆಲ್ಲ ಒಳಗಡೆ ದೇವರುಗಳು ಇದ್ದಾವೆ. ಇವತ್ತಿಗೂ ಸಂಪಿಗೆ ಸಿದ್ದೇಶ್ವರ ನಮ್ಮ ಕುಲದೇವರು. ಬಟ್ ಇಲ್ಲಿ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಈಗಿನ ಒಂದು ಸರ್ಕಾರದ ವ್ಯವಸ್ಥೆಗಳು ಬಂದ್ಬಿಟ್ಟು ಆ ಸಮಾಜವನ್ನು ತುಳಿಯುವಂಥ ಕೆಲಸವನ್ನು ಎಲ್ಲ ಸಮಾಜದವರು ಸೇರಿ ಮಾಡ್ತಾ ಇದ್ದಾರೆ ಅಂತಲೂ ನಾನು ಹೇಳಲ್ಲ. ಯಾಕೆ ಅಂತ ಹೇಳಿದ್ರೆ, ಇದನ್ನು ಮಾಡ್ತಾ ಇರ್ತಕ್ಕಂಥದ್ದು ಈ ರಾಜಕೀಯ ವ್ಯವಸ್ಥೆ. ಅವರ ಬೇಳೆಗಳನ್ನು ಬೇಯಿಸ್ಕೊಳ್ಳಲು ಜನಾಂಗದಿಂದ ಜನಾಂಗಕ್ಕೆ ವೈಷಮ್ಯವನ್ನು ಉಂಟು ಮಾಡೋದಕ್ಕೋಸ್ಕರ ಈ ರೀತಿಯಾದ ಒಂದು ಅಪಪ್ರಚಾರವನ್ನು ಮಾಡ್ತಾರೆ. ಅದೇ ರೀತಿಯಾಗಿ ಏನು ಇವತ್ತು ಈ ರಮೇಶ್ ಕತ್ತಿ ಬ್ಯಾಡ ಸು ಮಕ್ಕಳು ಅಂತ ಏನು ಹೇಳಿದ್ದಾನೆ, ಬಟ್ ಅದು ಎಲ್ಲೋ ಒಂದು ಕಡೆಗೆ ಅವರ ಒಂದು ಕೀರ್ತಿಗೆ, ಅಂದರೆ ಯಾಕೆಂದರೆ ಒಬ್ಬ ಕಾಲಿಪಿಲಿ ವ್ಯಕ್ತಿ ಅಲ್ಲ, ಒಬ್ಬ ಮಾಜಿ ಸಂಸದ ರಮೇಶ್ ಕತ್ತಿ is A ಮಾಜಿ ಸಂಸದ. ಇಂತಹ ವ್ಯಕ್ತಿಗಳೇ ನಮ್ಮ ಸಮಾಜದ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡ್ತಾ ಇದ್ದಾರೆ ಅಂತ ಹೇಳಿದರೆ, ಸರ್ಕಾರ ಆದರೂ ಕ್ರಮ ಕೈಗೊಂಡಿಲ್ಲ ಅಂತ ಹೇಳಿದರೆ, ನಮ್ಮ ಸಮಾಜದಲ್ಲಿರ್ತಕ್ಕಂಥ ಲೀಡರ್ಸ್ಗಳು ಸಹ ಧ್ವನಿ ಎತ್ತಿಲ್ಲ ಅಂತ ಹೇಳಿದರೆ, ಸಮಾಜದಲ್ಲಿರ್ತಕ್ಕಂಥ ವ್ಯಕ್ತಿಗಳು ಯಾವ ರೀತಿ ಹೋರಾಟ ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ತೀನಿ. ಯಾಕೆ ಅಂತ ಹೇಳಿದರೆ, ವಿಭಿನ್ನ ವಿಶಿಷ್ಟ ವಿಶೇಷ ಬುಡಕಟ್ಟು ಜನಾಂಗದಿಂದ ಬಂದಿರತಕ್ಕಂಥ ವಾಲ್ಮೀಕಿ ಸಮುದಾಯದವರ ಒಂದು ಗುಣಲಕ್ಷಣಗಳೇ ಹಾಗೆ. Is a different, ಏನೇ ಮಾಡಿದ್ರು is different. Ramesh ಕತ್ತಿಗೋಸ್ಕರ ತಲೆ ಬಳಸುವಂಥ ಕೆಲಸವನ್ನು ಅಲ್ಲಿನ ಏನು ಬೆಳಗಾವಿಯಲ್ಲಿ ನಡೆದಿರ್ತಕ್ಕಂಥ ಹಿಂದೂ ವಾಲ್ಮೀಕಿ ಮಹಾಸಭಾ, ಕರ್ನಾಟಕ ವಾಲ್ಮೀಕಿ ಮಹಾಸಭಾ ಒಂದು ಸಂಘದಿಂದ ಅಥವಾ ವಾಲ್ಮೀಕಿ ಸಮಾಜದ ಎಲ್ಲ ಸಂಘಟನೆಗಳ ಒಕ್ಕೂಟದಿಂದ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಬಟ್ ಸರ್ಕಾರ ಎಲ್ಲ ಒಂದು ಕಡೆ ಎಡವುತ್ತಾ ಇದೆ, ವಾಲ್ಮೀಕಿ ಸಮಾಜದವ್ರನ್ನ ತುಳಿಯುವಂಥ ಕೆಲಸ ಮಾಡ್ತಾ ಇದೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ ಕಾಮೆಂಟ್ ಮೂಲಕ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಎಚ್ಚೆತ್ತುಕೊಳ್ಬೇಕು ಸರ್ಕಾರ. ಚಿತ್ರದುರ್ಗದ ಪಾರ್ಕನ್ನು ಆದಷ್ಟು ಬೇಗ ರೆಡಿ ಮಾಡಿಕೊಡಿ. ಬರೇ ನಿಮ್ಮ ವೇದಿಕೆಗಳಿಗೆ ನಿಮ್ಮ ತೀಟೆಗಳನ್ನು ತೀರಿಸಿಕೊಳ್ಳಿಕ್ಕೆ ವಾಲ್ಮೀಕಿ ಸಮಾಜವನ್ನು ಬಳಸ್ಕೋಬೇಡಿ. ಮೀಸಲಾತಿ ಕ್ಷೇತ್ರದಿಂದ ಗೆದ್ದಿರ್ತಕ್ಕಂಥ ಲೀಡರ್ಸ್ಗಳೇ, ಮುಖ್ಯಮಂತ್ರಿಗಳಿಗೆ ಮನವಿ ಮಾಡ್ಕೊಳ್ಳಿ. ಅಟ್ಲೀಸ್ಟ್ ನನಗೆ ಇಲ್ಲಿ BJP ಬೇಡ, ರಾಜಕೀಯನೇ ಬೇಡ, ಕಾಂಗ್ರೆಸ್ಸು ಬೇಡ, JDS ಬೇಡ, ಅಟ್ಲೀಸ್ಟ್ ವಾಲ್ಮೀಕಿ ಸಮಾಜ ಇಡೀ ಮನುಕುಲಕ್ಕೆ ಕಣ್ಣ ರೀತಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿ ಮುಗಿಸ್ತಾ ಇದ್ದೀನಿ. ಸರ್ವಧರ್ಮವನ್ನು ಪ್ರೀತಿಸುವ ಏಕೈಕ ಜನಾಂಗ ಯಾವುದಾದ್ರೂ ಇದೆ ಅಂತ ಹೇಳಿದರೆ ಅದುವೇ ವಾಲ್ಮೀಕಿ ಸಮುದಾಯ.
ಈ ಬಿಗಿಡ್ರ ಬ್ಯಾಡ್ರ ಸುಳ್ಳು ಮಕ್ಳು ಅಂತೇಳಿ ಮಾತಾಡ್ತಾನ್ರಿ. ನಿನ್ನೆ ವೋಟಿಂಗ್ ಆಗುವಾಗ ಬಜ್ಜ ಹೋಟ್ ಹಾಕಿ ಹೋಗುವಾಗ ಏ ಸುಳಿ ಮಗ ಹಾದ್ ಬಿಡೋಣ ಹತ್ತಿದ್ರಿ, ಅವನ ಪರವಾಗಿ ಹೋಟ್ ಹಾಕ ಅವನ ಸುಳಿ ಮಗ ಅಂತ ಮಾತಾಡ್ತಿದ್ರಿ ಅವ. ಅವನು ಪರವಾಗಿ ದುಡಿಯಾರಿಗನ ಸುಳಿ ಮಕ್ಳ ಅಂತ ಮಾತಾಡ್ತಾನ. ಬ್ಯಾಡ್ರ ಅಂತೇಳಿ ಬ್ಯಾಡ ಸುಳಿ ಮಕ್ಳು ಅಂತೇಳಿ ನಮಗ್ ಮಾತಾಡ್ತಾನ. ಜಾತಿ ಐತಿ ಮಾತಾಡಕ್ ಅಧಿಕಾರ ಅವಾಗ ಏನೈತ್ರಿ? 12ನೇ ಶತಮಾನದಾಗ ಬಸವಣ್ಣವ್ರು ನಾವೆಲ್ಲ ಒಂದ ಅಂತ ಹೇಳಿದಾರ. ಅವಾಗ ನಾವೆಲ್ಲರೂ ಬಸವಣ್ಣವ್ರು ಒಕ್ಕಟ್ ಅಂತೇಳಿ ನಮ್ಮ ಎಲ್ಲಾರು ಒಂದ ಅಂತೇಳಿ ನಾವು ಇನ್ನು ಮಠ ನಮ್ಮ 5 ಮಂದಿ ಅಣ್ಣ ತಮ್ಮರು ಯಾರು ಇದ್ರು ಗೋಕಾಕ್ ನಮ್ಮ ಕರ್ನಾಟಕದಾಗ ಸಾವುಕಾರಗಳು ಅಂದ್ರೆ ಹೆಂಗ್ ನೋಡುದ, ಎಲ್ಲಿ ಬೇಕಾದ್ರ ಹೆಸರು ಹೇಳ್ರ ಎಷ್ಟು ಗೌರವ ಕೊಡ್ತಾರ ನಮಗ. ಹಂಗೆ ನೀವು ನಂಗೆ ಏನಿಲ್ಲ, ಹುಕ್ಕೇರಿ ತಾಲೂಕ್ ಬರಬಾರ್ದು, ಹೊರಗಿನವ್ರು ಒಳಗಿನವ್ರು ಅನ್ನಕ ಇವೇನ್ ಹುಕ್ಕೇರಿ ತಾಲೂಕು ಹುಟ್ಟಿದನ್ರಿ? ಅವ್ರ ಅಪ್ಪಾಗ ಅದು ಹುಟ್ಟಿದಂಗ ಕಾಣಂಗಿಲ್ರ ಅವೇನ. ಅಲ್ಲ, ನಮ್ಮ ಗೋಕಾಕ್ ಬರ್ಬೇಡ ಅಂತೇನ್ ರಾಮೇನ್ರ ಅಂದಿವನ್ರಿ? ಇಲ್ಲಿ ಗೋಕಾಕ್ ಬಂದ್ ಮಾಡಿ ಪ್ರೆಸ್ ಮೀಟ್ ಮಾಡಿದ ನೀವು, ಗೋಕಾಕದಾರ ಬಂದ್ ಹುಕ್ಕೇರಿಗೆ ಹೇಳ್ರಿ ಓಟ್ ಹಾಕಂಗಿಲ್ಲ ಅಂತ ಹೇಳ್ತಾನ್ರಿ ಇವ. ಇದ್ಯಾವ ಅರ್ಥ ರೀ? ಅವ ಏನ್ ಮಾತಾಡ್ತಾನ್ರಿ? ಅವ್ನ ಬಾಯಿಗೆ ಏನ್ ಸ್ವಲ್ಪ ನೀವು ಸಿಕ್ಕೈತಿದ್ರ ನಾವು ಏನ್ ಬೇಕಾದ್ ಮಾತಾಡಕ್ ಬರ್ತೈತ್ರಿ. ಈಗ ನೀವೆಲ್ಲ ಪ್ರೆಸ್ ಅಂತಂಬ್ರಲ್ಲ ಅದ್ರಿ ಅಂತೇಳಿ ನಾವು ಏನ್ ಬೇಕಾದ್ ಮಾತಾಡಕ್ ಬರ್ತೈತ್ರಿ. ಹಂಗೆಲ್ಲ ಮಾತಾಡಕ್ ಹೋದ್ರೆ ಏನಾತ್ರ?
ಮಾತಾಡ್ರಿ ಮಾತಾಡ್ರಿ.
ಬಾಯಿಗೆ ಒಂದು ಮಡಿವಂತ್ರ ಯಾವ ಊರಾಗದಾನ್ರಿ ಇವ್ ಮಡಿವಂತ್ರಿ? ಇವ್ನ ಮೀಸಿ ತಿರುದು ಇವನಂತ ಮೀಸಿ ನನ್ನ ಮನ್ಯಾಗ ಬೆಕ್ಕಿಗಿದಾವ್ರಿ. ನನ್ನ ಮನ್ಯಾಗ ಬೆಕ್ಕಿಗಿದಾವ. ಮೀಸಿ ಗಡ್ಡ ಯಾರಿಗಿದಾವ್ರಿ? ವಾಲ್ಮೀಕಿ ಅದಾವ್ರಿ. ಅವ ಏನಂತ ತಿಳ್ಕೊಂಡನ್ರಿ? ನಮ ಈ ಸಲ ನಮಗ್ ಜಾತಿ ಬಗ್ಗೆ ಮಾತಾಡ್ದನ್ರಲ್ಲ, ಬ್ಯಾಡ ಅಂದನ್ರಲ್ಲ, ಅದಕ್ಕೆ ನಮಗ್ ನ್ಯಾಯ ಬೇಕ್ರಿ. ನಾವ್ ನ್ಯಾಯ ಸಿಗು ಮಟ್ಟ ಬಿಡಂಗಿಲ್ಲ. ಅವಳ ಹಿಂದ ಬ್ಯಾಡ ಸುಳಿ ಮಕ್ಳು ಅಂದ ಒಳಗ ಹಿಂದ ನಕ್ಕ ಕೂಗು ಬರ ಚಪ್ಪಾಳೆ ತಟ್ಟಿದ್ರ ಅವ್ರಿಗೆ ಮೊದಲು ಕ್ರಮ ಆಗ್ಬೇಕ್ರಿ. ಯಾವ್ದು ಆತ್ರಿ, ನಾವು ಎಲ್ಲಾ ಜಾತಿ ಭೇದ ಅಂತ ಯಾರಿಗೂ ಅನ್ನಂಗಿಲ್ಲ. ರಕ್ತಕ್ಕೆ ಹೋದ್ರ ಅವ್ರದ ನಮ್ಮದ ಒಂದ ರಕ್ತ ರೀ. ಏನ್ ಅವ್ರದ್ದು ಅವ್ರ ಬೆಳಗ ನಮ್ದು ಕರ್ಗೈತ್ರಿ? ಇಲ್ಲ, ಎಲ್ಲಾರ್ದು ಒಂದ ರಕ್ತ. ಇವ್ರ ಜಾತಿ ನಮ್ನ ಇಷ್ಟು ನಮ್ಮ ಅಂಬೇಡ್ಕರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ರು ಇಷ್ಟು ಕೀಳುವಾಗಿ ನಮಗ್ ಮಾತಾಡ್ತಾರೆ ಇವ್ರು. ನಮ್ಮನ್ನ ಏನ್ ಅಷ್ಟು ಅವ್ರು ಈ ಸಂವಿಧಾನ ಬರೆದ್ರು ಈ ನಮ್ಮನೆ ಮಾತಾಡ ಬರೀಲಿಲ್ಲ ಅಂದ್ರೆ ನಮ್ಗೆ ಏನ್ ಮಾಡ್ತೀವಿ?
ಬುದ್ಧ ಬಸವ ಅಂಬೇಡ್ಕರ್ ಹೆಸರ ಮೇಲೆ
ಏನ ಇವ್ ಏನ್ ನಡೆಸಿದ ನೀವು? ಅವನು ಮೀಸಿ ನುಣ್ಣಂಗ ಬೋಳಿಸಿ ಅವ್ನು ಸೀರೆ ಉಡಿಸ್ತಾರ ಏನ್ರಿ? ಹತ್ತರ ಪತ್ತರ ಮಾತಾಡಿ.
ನನ್ನ ಜೀವ ಇರುವವರೆಗೆ ಇನ್ನೊಂದ್ಸಲ ಬ್ಯಾಡ ಸುಳಿ ಮಕ್ಕಳ ಹಂಗ ಹಿಂಗ ಅಂತ ಮಾತಾಡಿದಂದ್ರ ಅವನ ಮನಿಗ್ ಹೋಗಿ ನುಗ್ಗಿ ಬಡಿತಾನ. ನಾನು ಏನ್ ಮಾಡ್ತಾನ ಮಾಡ್ಲಿ ಅವ್ನು. ಅವ್ನು ಮೀಸಿ ಸಣ್ಣಂಗ ಚಂದಂಗ ನಾನ ಬೋಳಸ್ತಾನ. ನಾವಳಿಗೆ ನಮ್ಮ ಊರಾಗ ನಾವಳಿಗೆ ಕರ್ಕೊಂಡು ಹೋಗಿ ಮೀಸಿ ಗಡ್ಡ ತಿರುವಾತಲ್ಲ ಅವನತ್ತ ಮೀಸಿ ನಮ್ ಬೆಕ್ಕಿಗೆ ಅಂತ ಹೇಳತಾನ. ಅವ್ನ ಮೀಸಿ ಬೋಳ್ ಸೀರೆ ಉಡಿಸಿ ಬರ್ತಾನ ಅವ್ನು. ಅಂತ ಕೆಲಸ ನಾವ್ ಯಾರು ಮಾಡಂಗಿಲ್ಲ.
ಹಿಡ್ದನ ಕತ್ತಿತ್ತು, ಈಗ ನಾಯಿ ಆಗೈತದ.
ಕತ್ತಿ ತಗೊಳಲ್ಲ ಜೀವ. ಯಾರು ಇವತ್ತು ಬಡವರು ಬರ್ಲಿ ಶ್ರೀ ಈಗ ಸದ್ದರಿ. ನಾವು ಆಲ್ರೆಡಿ ಎಲ್ಲ ನಾವು ಲಿಂಗಾಯತರು ನಾವೆಲ್ಲ ಕೂಡಿ ಒಂದ ತಾಟ್ನಾಗ ಊಟ ಮಾಡ್ತೇವೆ. ಎಲ್ಲ ನಾವು ಅಂತಮ್ಮ ಸಮಾನ ನಡ್ದು. ಇವ್ಯಾರ್ರಿ ಇವ್ ಒಂದ್ ಮೂಲ್ಯ ಕುತ್ಕೊಂಡು ಜಾತಿ ಬಗ್ಗೆ ಮಾಡ್ತಾನ. ಅಣ್ಣಗಳು ನಮ್ಮ ಕರ್ನಾಟಕದಾಗ ಅಣ್ಣಗಳ ಹೆಸರು ಹೇಳಿ ನಮ್ಗೆ ಎಷ್ಟು ಗೌರವ ಐತ್ರಿ. ಅವ್ರ ಒಂದು ಫೋಟೋ ಪೂಜೆ ಮಾಡ್ತಾರ್ರಿ ಎಲ್ಲ ಕ್ಷೇತ್ರದಾಗ. ಅರ್ಬಾಯಿ ಕ್ಷೇತ್ರ ಆತು, ಯಮಕನಮರಡಿ ಕ್ಷೇತ್ರ ಆತು, ಗೋಕಾಕ್ ಕ್ಷೇತ್ರ ಆತು. ಒಬ್ರು ಎಲ್ಲಾರು ಅವ್ರ ಮನೆಯೊಳಗ ಲಿಂಗಾಯತರ ಮನ್ಯಾಗ ಫೋಟೋ ಪೂಜೆ ಮಾಡತ್ತಾರ್ರಿ. ಇವನ್ ಯಾರು ಪೂಜೆ ಮಾಡತ್ತಾರ ಹೇಳ್ರಿ ಸರ್? ಅಲ್ರಿ, ನಮ್ಮ ಗೋಕಾಕ್ ಜಿಲ್ಲಾದಾಗ ಅಲ್ರಿ, ನಮ್ಮ ಕರ್ನಾಟಕದಾಗ ಪೂಜೆ ಮಾಡತ್ತಾರ. ಇವನ್ ಯಾರು ಪೂಜೆ ಮಾಡತ್ತಾರ್ರಿ? ಇವ್ನು ಸತ್ರು ಇವನ್ ಮನಿ ಪೂಜೆ ಮಾಡ, ಇವ್ನ ಫೋಟೋ ಪೂಜೆ ಮಾಡಂಗಿಲ್ಲ ಯಾರು.
ಒಂದ್ ವೇಳೆ ನಾಳೆ ಗೋಕಾಕರು ಬಂದ್ರೆ ಏನ್ ಮಾಡ್ತಾರೆ ಶಿವ?
ಅವ್ನು ನಾಳೆ ಗೋಕಾಕ್ ಬಂದ್ರ ಹಾಕಿ ಇಲ್ಲಿ ಕಟ್ಟಿ ಹಾಕಿ ಚಪ್ಪಲ್ ಹಾರ ಹಾಕ್ಬಿಟ್ಟು ಕರ್ಕೊಂಡು ಬಂದವ್ನ ಮೊದಲು ಬಡ್ದ ಅವ್ ಎಲ್ಲಿರ್ತಾನ ಹಿಡ್ಕೊಂಡ್ ಬಂದ್ ಬಡಿತಾವ. ಏನ್ ಮಾಡ್ತಾನ ಮಾಡ್ಲಿ. ಅದಕ್ಕೆ ರೆಡಿ ಅದವ್ರಿ ನಾವು.
ನಿಮ್ಮ ಹೆಸರು ಶಿವ?
ನನ್ನ ಹೆಸರು ಶಿವಗಂಗಾ.